ಬಹು ನಿರೀಕ್ಷಿತ 2024ರ ಲೋಕಸಭಾ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಯನ್ನ ದೇಶದ ಎಲ್ಲ ಚಾನೆಲ್ಗಳು ಮಾಡಿವೆ. ಆದರೆ ನಿಮ್ಮ Zee News AI exit poll ಮಾಡಿದ ಏಕೈಕ ಚಾನೆಲ್. ಸುದೀರ್ಘ ಸಂಶೋಧನೆಯದೊಂದಿಗೆ ನಿಖರ ಅಂಕಿ ಅಂಶವನ್ನ Zee News exit poll ನೀಡಿರುವಂಥದ್ದು. ಸೊ ಹಾಗಾಗಿ Zee News AI ಸಮೀಕ್ಷೆ ಪ್ರಕಾರ NDAಗೆ 310 ಸ್ಥಾನ, ಇನ್ನು ಇಂಡಿಯಾಗೆ 188 ಸ್ಥಾನ ಗೆಲ್ಲಲಿದೆ, ಇನ್ನು ಇತರರು 45 ಸ್ಥಾನ ಗೆಲ್ಲಲಿದೆ ಅಂತ ಈ ಸಮೀಕ್ಷೆ ಹೇಳ್ತಾ ಇರುವಂಥದ್ದು. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ 20ರಿಂದ ಅಂದರೆ 12ರಿಂದ 20 ಸ್ಥಾನ ಗಳಿಸಿದರೆ NDAಗೆ 10ರಿಂದ 14 ಸ್ಥಾನ ಗೆಲ್ಲಬಹುದು ಅಂತೇಳಿ ಈ ಸಮೀಕ್ಷೆ ಭವಿಷ್ಯವನ್ನು ನುಡಿದಿರುವಂಥದ್ದು. ನೋಡಿ, ದೇಶದ ಎಲ್ಲ ಚಾನೆಲ್ಗಳು exit poll ಮಾಡಿವೆ, ಆದರೆ AI exit poll ಮಾಡಿರುವಂತಹ ಏಕೈಕ ಚಾನೆಲ್ ಅದು Zee News. So ಸಮೀಕ್ಷೆಗೆ ದೊಡ್ಡ ಮಾದರಿ ಜೊತೆಗೆ ಸುದೀರ್ಘ ಸಂಶೋಧನೆಯಿಂದಾಗಿ ಬಂದಿರುವಂಥ ವರದಿ ಸಮೀಕ್ಷೆ ಇದು. ಸೊ ನಿಖರ ಅಂಕಿ ಅಂಶದೊಂದಿಗೆ Zee News ಮಾಡಿರುವಂತಹ exit poll. ಸೊ 310 NDAಗೆ, ಅಂದರೆ ಇನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಅಥವಾ ಮೈತ್ರಿ ಒಕ್ಕೂಟಕ್ಕೆ 188, ಇನ್ನು 45 ಅದರ್ಸ್ ಗೆಲ್ಲಬಹುದು ಅಂತೇಳಿ. ಸೊ ಆಲ್ಮೋಸ್ಟ್ ಆಲ್ ಅಂದರೆ ಈ ಸಮೀಕ್ಷೆಯನ್ನು ನೋಡ್ತಾ ಇದ್ರೆ ಇಲ್ಲಿ BJP ಗೆಲ್ಲತ್ತೆ ಅಂತಲೂ ಕೂಡ ಹೇಳ್ತಾ ಇರುವಂಥದ್ದು. ಅಂದರೆ 310 ಸ್ಥಾನ BJP ಪರವಾಗಿದೆ, ಬಟ್ ಇಲ್ಲಿ ನಮ್ಮ ರಾಜ್ಯಕ್ಕೆ ಕಾಂಗ್ರೆಸ್ಗೆ ಹೆಚ್ಚು ಇದೆ ಅಂತೇಳಿ. ಇನ್ನು ಮುಖ್ಯವಾಗಿ Zee Newsನ AI ಸಮೀಕ್ಷೆಯನ್ನು ಕ್ವಿಕ್ ಆಗಿ ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಸ್ಥಾನ ಗೆಲ್ಲಬಹುದು ಯಾವ ಪಕ್ಷ ಅನ್ನೋದನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇನ್ನು ಆಂಧ್ರ ಪ್ರದೇಶದಲ್ಲಿ 25 ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ 2ರಿಂದ 4 ಇಂಡಿಯಾ ಗೆಲ್ಲತ್ತೆ, NDA 12ರಿಂದ 16 ಗೆಲ್ಲಬಹುದು, ಇತರೆ 6ರಿಂದ 10 ಗೆಲ್ಲಬಹುದು ಅಂತೇಳಿ. ಇನ್ನು ಬಿಹಾರದಲ್ಲಿ 40ರಿಂದ 40 ಇದ್ದಾವೆ, ಅದರಿಂದ 15ರಿಂದ 25 ಇಂಡಿಯಾ ಗೆಲ್ಲತ್ತೆ, 15ರಿಂದ 25 ಅಂದರೆ ಸೇಮ್ ಟು ಸೇಮ್ ರಿಸಲ್ಟ್ ಬರಬಹುದು ಅನ್ನೋದು ಬಿಹಾರದಲ್ಲಿ ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಗುಜರಾತಲ್ಲಿ 26 ಇದ್ದಾವೆ, 26ರ ಪೈಕಿ 2ರಿಂದ 4 ಇಂಡಿಯಾ ಒಕ್ಕೂಟ ಮೈತ್ರಿಕೂಟ ಗೆಲ್ಲತ್ತೆ ಅಂತೇಳಿ. ಇನ್ನು NDA 20ರಿಂದ 26 NDA ಒಕ್ಕೂಟ ಗೆಲ್ಲತ್ತೆ. ಇನ್ನು ಕರ್ನಾಟಕದಲ್ಲಿ ನೋಡಿ, ಬಹಳ ಮುಖ್ಯವಾಗಿ ನಮ್ಮ ರಾಜ್ಯ ಅಂತ ಬಂದಾಗ 28 ಸ್ಥಾನಗಳ ಪೈಕಿ 12ರಿಂದ 20 ಮೈತ್ರಿಗೆ ಸಿಗುತ್ತೆ, ಮೈತ್ರಿಕೂಟಕ್ಕೆ ಇಂಡಿಯಾಕ್ಕೆ. ಇನ್ನು 10ರಿಂದ 14 ಸ್ಥಾನ BJPಗೆ ಸಿಗುವಂಥ ಸಾಧ್ಯತೆ ಇದೆ ಅಂತ ಈ ಭವಿಷ್ಯ ನುಡಿದಿರುವಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಕರ್ನಾಟಕ ಆದ ನಂತರ ಮಧ್ಯಪ್ರದೇಶ 29ರ ಪೈಕಿ 8-12 ಇಂಡಿಯಾ, 16-22 NDA. ಇನ್ನು ಮಹಾರಾಷ್ಟ್ರದಲ್ಲಿ 48ರ ಪೈಕಿ 15ರಿಂದ 21 ಇಂಡಿಯಾ, 26ರಿಂದ 34 ಇಲ್ಲಿ ಜಾಸ್ತಿ ಇದೆ NDAಗೆ. ಇದು ಮಹಾರಾಷ್ಟ್ರ ಆಯಿತು. ಮಹಾರಾಷ್ಟ್ರ ಆದ ನಂತರ ರಾಜಸ್ಥಾನದಲ್ಲಿ 25 ಕ್ಷೇತ್ರಗಳ ಪೈಕಿ 10ರಿಂದ 6 ಅಂದರೆ 6ರಿಂದ 10 ಮಾತ್ರ ಇಂಡಿಯಾ ಗೆಲ್ಲತ್ತೆ, 15ರಿಂದ 19 NDA ಗೆಲ್ಲಬಹುದು ಅಂತ ಹೇಳುತ್ತೆ. ಇನ್ನು ತಮಿಳುನಾಡಿನಲ್ಲಿ 39 ಕ್ಷೇತ್ರಗಳ ಪೈಕಿ 21ರಿಂದ 27 ಇಂಡಿಯಾಗೆ ಹೋಗುತ್ತೆ, 10ರಿಂದ 12 ಇಲ್ಲಿ ಹಿನ್ನಡೆ ಆಗ್ತಾ ಇದೆ BJPಗೆ. ಸೊ ಇನ್ನು ಉತ್ತರ ಪ್ರದೇಶದಲ್ಲಿ 80 ಸ್ಥಾನಗಳ ಪೈಕಿ 22ರಿಂದ 26, 52ರಿಂದ 58 ಸ್ಥಾನವನ್ನು ಇಲ್ಲಿ BJP ಗೆಲ್ಲತ್ತೆ, NDA ಒಕ್ಕೂಟ ಗೆಲ್ಲತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ 42, ಅದರಲ್ಲಿ ಒಂದೇ ಒಂದು ಕಾಂಗ್ರೆಸ್ ಗೆಲ್ಲಬಹುದು, 20ರಿಂದ 24 NDA ಗೆಲ್ಲತ್ತೆ, 16ರಿಂದ 22 ಇದರ್ಸ್ ಅಂದರೆ ಇತರೆ ಅದರ್ಸ್ ಗೆಲ್ಲಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.